Bagepalli taluk ಪಾತಪಾಳ್ಯ ಹೋಬಳಿಯ ಗುಡಿಪಲ್ಲಿ ಗ್ರಾಮದಲ್ಲಿ ಮುಜರಾಯಿ ಇಲಾಖೆಗೆ ಸೇರಿದಂತಹ ಪುರಾತನ ಕಾಲದ ಜಡಮಡಗು ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಐದನೇ ಶ್ರಾವಣ ಶನಿವಾರದಂದು ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ವಿವಿಧ ಕಡೆಗಳಿಂದ ಭಕ್ತಾದಿಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಬೆಳಗ್ಗೆಯಿಂದ ಅರ್ಚಕ ಅಭಿಲಾಷ ಸ್ವಾಮಿ ಅವರಿಂದ ವಿಷ್ಣು ಸಹಸ್ರನಾಮ, ಪಂಚಾಮೃತ ಅಭಿಷೇಕ, ಅಲಂಕಾರ, ಮಹಾಮಂಗಳಾರತಿ ಸೇರಿದಂತೆ ವಿವಿಧ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಕೊನೆಯ ಮತ್ತು ಐದನೇ ಶ್ರಾವಣ ಶನಿವಾರದ ಹಿನ್ನೆಲೆಯಲ್ಲಿ ದೇವರಿಗೆ ವಿವಿಧ ಪುಷ್ಪಗಳಿಂದ ಮತ್ತು ತಳಿರು ತೋರಣಗಳಿಂದ ಸಿಂಗರಿಸಲಾಗಿತ್ತು. ಅರ್ಚಕರ ನೇತೃತ್ವದಲ್ಲಿ ಶ್ರೀ ಜಡಮಡುಗು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ವಿಶೇಷ ಅಲಂಕಾರ ಮತ್ತು ಪೂಜಾ ಕೈಂಕರ್ಯಗಳನ್ನು ಕೈಗೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಬಿಎಸ್ಎಸ್ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷ ಹಾಗೂ ಮಲ್ಲಿಗೆ ಫೌಂಡೇಶನ್ ಸಂಸ್ಥಾಪಕ ಆಂಜನಪ್ಪ ಯಾದವ್ ಮಾತನಾಡಿ, ಎರಡ್ ಸಾವಿರದ ಹದಿನಾಲ್ಕರಿಂದ ಈಚೆಗೆ ಈ ಪುರಾಣ ಪ್ರಸಿದ್ಧ ದೇವಸ್ಥಾನವನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ. ಹಾಗೆಯೇ ನಮ್ಮ ಪೂರ್ವಜರ ಕಾಲದಿಂದಲೂ ಶ್ರಾವಣ ಮಾಸದಲ್ಲಿ ಶನಿವಾರಗಳಂದು ವಿಶೇಷ ಪೂಜೆ ನೆರವೇರಿಸಿ ಅನ್ನದಾನ ಕಾರ್ಯಕ್ರಮದಂತಹ ಹಲವು ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರಲಾಗುತ್ತಿದೆ. ಇಂತಹ ವಿಶೇಷ ದಿನಗಳಲ್ಲಿ ತಾಲೂಕಿನ ಜೊತೆಗೆ ನೆರೆಯ ಆಂಧ್ರ ಪ್ರದೇಶ ಸೇರಿದಂತೆ ನಾನಾ ಭಾಗಗಳಿಂದ ಸಾವಿರಾರು ಭಕ್ತರು ದೇವಾಲಯಕ್ಕೆ ಆಗಮಿಸುತ್ತಾರೆ. ಎಲ್ಲರಿಗೂ ವೆಂಕಟೇಶ್ವರ ಸ್ವಾಮಿಯು ಸುಖ, ಶಾಂತಿ, ಆಯುಷು, ಸಂಪತ್ತನ್ನ ಕರುಣಿಸಲಿ. ಹಾಗೆಯೇ ಕಾಲಕಾಲಕ್ಕೆ ಉತ್ತಮ ಮಳೆ ಬೆಳೆಗಾಗಿ ಸಮೃದ್ಧವಾಗಿ ಇರಬೇಕು ಎಂದು ಪ್ರಾರ್ಥಿಸುತ್ತೇನೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಬಿಎಸ್ಎಸ್ ಕಾರ್ಮಿಕ ಘಟಕದ ಸಂಸ್ಥಾಪಕ ರಾಷ್ಟ್ರಾಧ್ಯಕ್ಷ ಡಾಕ್ಟರ್ ಎಂ ರಾಮಚಂದ್ರ, ಬೀದಿ ಬದಿ ವ್ಯಾಪಾರಿಗಳ ಸಂಘದ ರಾಜ್ಯಾಧ್ಯಕ್ಷ ಮುನಿರಾಜು, ಬಿಎಸ್ಎಸ್ ಮಹಿಳಾ ರಾಜ್ಯ ಉಪಾಧ್ಯಕ್ಷ ಯಶೋಧ ಹಾಗೂ ಶಿಕ್ಷಕರಾದ ನಾಗರಾಜ್, ರಮಣ, ಚಿಕ್ಕ ವೆಂಕಟೇಶಪ್ಪ, ರೆಡ್ಡಿ ಶೇಖರ್, ನರೇಶ್ ಮತ್ತು ಮುಂತಾದವರು ಭಕ್ತಾದಿಗಳು ಭಾಗವಹಿಸಿದ್ರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
Govinda Balaramanuja Govinda ಬೌದ್ಧ ಕಲ್ಕಿಧರ ಗೋವಿಂದ ವೇಣುಗಾನ ಪ್ರಿಯ ಗೋವಿಂದ ವೆಂಕಟರಮಣ ಗೋವಿಂದ.
ಮೊದಲನೇದಾಗಿ ಇಲ್ಲಿ ಜಡಮೂರಾಯನ ಸ್ವಾಮಿ ಪಾದಗಳಿಗೆ ನಮಸ್ಕರಿಸುತ್ತಾ ನಾನೊಂದೆರಡು ಮಾತುಗಳನ್ನ ಮಾತಾಡ್ತೀನಿ. ಯಾಕಂದರೆ ನಮ್ಮ ಹೆಸರು ಬಂದುಬಿಟ್ಟು ಡಾಕ್ಟರ್ ಆಂಜನಪ್ಪ ಯಾದವ್ ಅಂತ. ಈ ಭಾಗದ ಏನಕ್ಕೊಂದು ಹತ್ತು ಜನಕ್ಕೆ ತಿಳಿಸ್ಕೊಳಕ್ಕೆ ಇಷ್ಟಪಡ್ತೀವಿ ಅಂತಂದರೆ, ಸುಮಾರು ಪುರಾತನ ಕಾಲದಿಂದ ಇಲ್ಲೊಂದು ಗುಡಿ ಇತ್ತು. ಒಂದು ಸಣ್ಣದಾಗಿ ಒಂದು ಬೊಂಬೆ ಇತ್ತು, ಎರಡೆರಡು ಮೂರು ಕಲ್ಲು ಥರ ಬೊಂಬೆಗಳಿದ್ವು. ಆ ಟೈಮಲ್ಲಿನೇ ಸುಮಾರು ಭಕ್ತಿಯಿಂದ ಇಲ್ಲಿ ಪೂಜೆಗಳು ಮಾಡ್ತಾಯಿದ್ರು. ಸುಮಾರು ಜನಕ್ಕೆ, ಎಷ್ಟೋ ಜನಕ್ಕೆ ಇಲ್ಲಿ ಒಳ್ಳೆಯದಾಗಿದೆ. ಒಂದು ಹೂ ಕೊಟ್ಟು ಸಹ ಕೆರೆ ತುಂಬುತ್ತಾರೆ, ಕೆರೆ ತುಂಬುತ್ತಾ ಇತ್ತು. ಬೋರ್ ಪಾಯಿಂಟ್ಗಳು ಹಾಕೋದಾಗಲಿ, ಮ ಮನೆಗಳಲ್ಲಿ ಯಾರಿಗೆ ಹೆಚ್ಚು ಕಡಿಮೆ ಆಗೋದಾಗಲಿ, ಎಲ್ಲದಕ್ಕೂ ಭಗವಂತ ಎಲ್ಲರನ್ನೂ ಕೈಯಲ್ಲಿ ಹಿಡಿದು ಅವ್ರಿಗೆ ರಕ್ಷಣೆ ಕೊಟ್ಕೊಂಡು ಆಶೀರ್ವಾದ ಕೊಟ್ಟು ಸುಮಾರು ವರ್ಷಗಳಿಂದ ಅವ್ರಿಗೆ ಎಲ್ಲರನ್ನೂ ಕಾಪಾಡ್ಕೊಂಡು ಬರ್ತಾ ಇದ್ದಂಥ ದೇವರು ಈ ಜಡಮೂಡರಾಯನ ಸ್ವಾಮಿ ಹತ್ರನೇ. ಜಡಮೂಡರಾಯನ ಸ್ವಾಮಿ ಅಂದರೆ ಕೆಲವ್ರಿಗೆ ಅರ್ಥ ಆಗಲ್ಲ, ಆದರೆ ಅವರೂ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಅಂತಲೇ ಈ ಭಾಗದಲ್ಲಿ ನಿಲ್ ನಿಲ್ಲಿಸಿರುವಂಥ ಒಂದು ಭಗವಂತ. ಮೊದಲನೇದಾಗಿ ನಾವು ಹೇಳಕ್ಕೆ ಏನಕ್ಕೆ ಇಷ್ಟಪಡ್ತೀವಿ ಅಂದರೆ, ಸುಮಾರು ನಾವು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಿಂದ ಇಲ್ಲಿ ಒಂದು ಅನುದಾನವನ್ನು ಮಾಡ್ತೀವಿ. ಯಾಕೆ ಮಾಡ್ತೀವಿ ಅಂತಂದರೆ, ನಾವು ಭಗವಂತನಿಗೆ ಏನು ಕೊಡ್ತೀವೋ ನಮ್ಗದೇ ಭಗವಂತ ತಿರುಗಿಸ್ಕೊಡ್ತಾನೆ ಅನ್ನೋದು ಒಂದು ನಂಬಿಕೆ ಇಟ್ಟಿದ್ದಾರೆ ಜನ. ಯಾಕಂದರೆ ಭಗವಂತನಿಗೆ ನಾವು ಸೇವೆ ಮಾಡಿದ್ರೆ ಭಗವಂತ ಯಾವುದೋ ಒಂದು ರೂಪದಲ್ಲಿ ನಮ್ಮನ್ನೊಂದು ಕಷ್ಟದಿಂದ ಹೊರಗೆ ಹಾಕ್ತಾನೆ ಅಂತ ಒಂದು ಜನ ನಂಬಿರುವಂಥ ಒಂದಿದು. ಆ ಒಂದು ಕಲ್ಪನೆಗಳು ನಮಗೆ ಸುಮಾರು ಟೈಮು ಅನುಭವ ಆಗಿದ್ದಾವೆ. ತಮ್ಮಲ್ಲಿ ಎಲ್ಲರೂ ಕೇಳ್ಕೊಳ್ಳೋದೊಂದೇ, ಮೊದಲನೇದಾಗಿ ತಂದೆ ತಾಯಿಗೆ ಗೌರವ ಕೊಡಿ, ಭಗವಂತನಿಗೆ ಒಂದು ತಲೆಬಾಗಿ ನಮಸ್ಕಾರ ಹಾಕಿ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಈ ಕಾಲದಲ್ಲಿ ನೋಡ್ತಾ ಇದ್ದೀವಿ, ಸಮಾಜದಲ್ಲಿ ಜನರಿಗೆ ಸ್ವಾರ್ಥ ಅನ್ನೋದು ಜಾಸ್ತಿ ಆಗ್ತಾ ಇದೆ. ನಿಸ್ವಾರ್ಥವಾಗಿ ಭಗವಂತನ ನೆನೆಸೋಣ, ದೊಡ್ಡವ್ರಿಗೊಂದು ಗೌರವ ಕೊಡೋಣ, ಒಂದು ತಂದೆ ತಾಯಿಗೆ ಒಂದು ಗೌರವ ಕೊಡೋಣ. ಇವತ್ತು ತಂದೆ ತಾಯಿಯರು ಎಷ್ಟೋ ಜನ ಇವತ್ತು ಅನಾಥಾಶ್ರಮಗಳಲ್ಲಿ ನಡೆಯುತ್ತಾ ಸೇರ್ಸ್ತಾ ಇದ್ದಾರೆ. ನಮ್ಮದು ಒಂದು ಎನ್ ಜಿ ಒ ಟ್ರಸ್ಟ್ ಇದೆ, ಶ್ರೀ ಮಲ್ಗೆ ಫೌಂಡೇಶನ್ ಅಂತ. ಅದಕ್ಕೆ ನಾವೇ ಸಂಸ್ಥಾಪಕರು. ಆ ಒಂದು ಇದರಲ್ಲಿನೇ ಎಲ್ಲಿ ನಿರ್ಗತಿಕರು ಮತ್ತು ಈ ವೃದ್ಧರು ಅಂಥವ್ರು ಇರ್ತಾರೋ ಅಂಥವ್ರಿಗೆಲ್ಲ ನಾವೂ ಇಲ್ಲಿ ತನಕ ಸುಮಾರು ಸೇವೆ ಮಾಡ್ಕೊಂಡು ಬಂದಿದ್ವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಅವ್ರಿಗೆ ಸೇವೆ ಮಾಡ್ತೀವಿ. ಸುಮಾರು ನಾವು ಒಂದು ಐದು ಜನ ಟ್ರಸ್ಟಲ್ಲಿದ್ದೀವಿ. ಆ ಒಂದು ಟ್ರಸ್ಟೂ ಒಂದು ಮಟ್ಟಕ್ಕೆ ಹೋಗ್ತಾ ಇದೆ. ಇನ್ನೂ ನಮ್ಮ ಸಮಾಜದಲ್ಲಿ ಬಡತನದನ್ನು ಗುರುತಿಸಿ ಅವ್ರಿಗೆಲ್ಲ ಅದನ್ನು ಸಹಾಯ ಮಾಡೋ ಅಂಥ ಬಲ ಕೊಡಲಿ ಅಂತ ನಮ್ಮ ಬಿಟ್ಟು ಭಗವಂತನ ಬೇಡ್ತೀವಿ ಅಷ್ಟೇಗೇನೆ. ನಮಗಂತೂ ಸ್ವಾರ್ಥಕ್ಕಾಗಿ ಆ ಭಗವಂತ ಏನೂ ಕೊಡೋದು ಬೇಡ. ಎಲ್ಲಿ ಅಂತ ಬಡವರು, ಈ ನಿರ್ಗತಿಕರು ಇದಾರೋ, ಅನಾಥರು ಇದಾರೋ ಅಂಥವ್ರನ್ನ ಕೈ ಇಡೋ ಅಂತ ಆ ಭಗವಂತ ಧೈರ್ಯ ಕೊಡಲಿ, ಶಕ್ತಿ ಕೊಡಲಿ ಅಂತ ಭಗವನಲ್ಲಿ ನಾವು ನೆನೆಸುತ್ತಾ ಬೇಡ್ಕೊಳ್ತೀವಿ. ಮತ್ತು ಇಲ್ಲಿಗೆ ಬಂದಿರೋ ಎಲ್ಲ ಭಕ್ತಾದಿಗಳಿಗೂ ಒಂದೇ ಮಾತು ಹೇಳೋದು, ಭಗವಂತನ ನೆನೆಸಿರಿ, ಎಲ್ಲರೂ ಹೋಗಿ ಅಲ್ಲಿ ಊಟ ಮಾಡಿಕೊಂಡು ಹೋಗ್ರಿ, ಎಲ್ಲರಿಗೂ ಆ ಬಲ ಕೊಡಲಿ ಅಂತ ಅಂದ್ಬಿಟ್ಟು ಭಗವಂತನಲ್ಲಿ ಬೇಡ್ಕೊತೀವಿ. ಇಲ್ಲಿಗೆ ಬಂದಿರುವಂಥ ನಮ್ಮ ಮೀಡಿಯಾದವ್ರಿಗೂ ಮತ್ತು ಇಲ್ಲಿಗೆ ಬಂದಿರೋ ತಂದೆ ತಾಯಿಯವ್ರಿಗೂ.
ಇವತ್ತಿನ ದಿವಸ ಏನಂದ್ರೆ ಪ್ರತಿ ಒಂದು ವರ್ಷ ನಮ್ಮ ಅಂಜನಪ್ಪಣ್ಣ ಯಾದವರು, ಡಾಕ್ಟರ್ ಅಂಜನಪ್ಪ ಯಾದವ್ರವರು ಪ್ರತಿ ವರ್ಷ ಶ್ರಾವಣದಲ್ಲಿ ಶನಿವಾರ ಪ್ರತಿ ಒಂದು ವರ್ಷನೂ ಅನ್ನದಾತ ಮಾಡ್ತಾ ಇವತ್ತು ಜನಗಳಿಗೆ ಇವತ್ತು ಈ ತರ ದೇವಸ್ಥಾನ ಎಲ್ಲ ಇವತ್ತು ನಮ್ಗೆ ಗೊತ್ತಾಗ್ಬೇಕಂದ್ರೆ Bangalore ಇಂದ ನಾವು ಬಂದಿರೋದು. ಎಲ್ಲಾನು ಇವತ್ತು ನಮ್ಗೆ ಏನಂತ ಗೊತ್ತಿರ್ಲಿಲ್ಲ, ಅಣ್ಣ ಕರೆದಾಗ ನಾವು ಬಂದಿರೋದು. ಇವತ್ತು ಏನಂದ್ರೆ ಇಷ್ಟು ಜನ ಬಂದು ಇವತ್ತು ಭಕ್ತಿ ಮಾಡ್ತಾ ಇದ್ರಂದ್ರೆ ಆ ದೇವರು ಭಗವಂತ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಬಿಟ್ಟು ಇವತ್ತು ನಾವು ಕೇಳ್ಕೊಳ್ಳೋದಿಷ್ಟೇ. ಇನ್ನು ಈ ದೇವರು ಚೆನ್ನಾಗೆ ಚೆನ್ನಾಗ್ ಆಗ್ಬೇಕು, ಮತ್ತೆ ಪ್ರತಿ ಒಂದ್ ವರ್ಷನೂ ಎಲ್ಲರೂ ಬರ್ಬೇಕು, ಭಕ್ತಾದಿಗಳು, ನಮ್ಮ ಅಕ್ಕ ತಂಗಿರು, ನಮ್ಮ ಅಣ್ಣ ತಮ್ಮದಿರು ಪ್ರತಿ ವರ್ಷ ಬರ್ಬೇಕಂತ ಹೇಳ್ಬಿಟ್ಟು ಇನ್ನೂ ದೇವ್ರು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ಬೇಕಂತ ಹೇಳ್ಬಿಟ್ಟು ನಮ್ಮಲ್ಲಿ ವಿನಂತಿ ಮಾಡ್ಕೊಂತೀನಿ. ನಾನು ಯಶೋದಮ್ಮ ಮಾತಾಡ್ತೀನಿ.
ಮೇಡಮ್, ತಮ್ಮ ಹೆಸರು?
ಸಮಸ್ತ ನಾಡಿನ ಜನತೆ ಸಮಸ್ತ ನಾಡಿನ ಜನತೆ ಒಳ್ಳೇದಾಗಲಿ, ಒಳ್ಳೆ ಮಳೆ ಬೆಳೆ ಬಿತ್ತು ರೈತರಿಗೆ ವರ್ಗಕ್ಕೆ ಒಳ್ಳೇದಾಗಲಿ.
ಯಶೋದಮ್ಮ ಸರ್. ಸರ್.
ಒಳ್ಳೆ.
ವೆಂಕಟ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಂತ ಇದು. ಈ ಒಂದು ಬೆಟ್ಟದಲ್ಲಿ, ಈ ಒಂದು ಸ್ಥಾನದಲ್ಲಿ ಸುಮಾರು ವರ್ಷಗಳಿಂದ ಹಳೆಯ ಕಾಲದ ದೇವರು, ಪುರಾತನ ಕಾಲದ ಒಂದು ಇತಿಹಾಸನೇ ಇದೆ ಈ ಭಾಗದಲ್ಲಿ. ಎಷ್ಟೋ ಒಂದಿಷ್ಟು ಒಂದು ಎಷ್ಟೋ ಒಂದು ಎಂಟಿಗೆ ಒಂದು ಹತ್ತು ಗುಡಿ ಇದ್ದಿದ್ದು ಇವತ್ತು ಸಾವಿರಾರು ಜನ ಇಲ್ಲಿ ಮದುವೆಗಳಾಗಲಿ, ಮದುವೆ ಸಮಾರಂಭಗಳು ಅಂಥವೆಲ್ಲ ಇವತ್ತು ಆಗೋದಕ್ಕೆ ಇಷ್ಟೆಲ್ಲ ಉತ್ಪತ್ತಿ ಆಗಿದೆ ಅಂತಂದರೆ ಅದೆಲ್ಲ ಆಯಪ್ಪನು ಕೊಟ್ಟಿರುವಂಥ ಜನರಿಗೆ ಒಂದು ಧೈರ್ಯ, ಶೌರ್ಯ, ಅವ್ರು ಕೊಟ್ಟಿರುವಂಥ ನೆಮ್ಮದಿ, ಶಾಂತಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಬಡತನದಲ್ಲಿರೋರ್ನಂತ ಸ್ವಲ್ಪ ಮೇಲಕ್ಕೆತ್ತಿ ಇಷ್ಟೆಲ್ಲ ಕಾಪಾಡ್ಕೊಂಡು ಬಂದಿದ್ದಾರೆ. ಅದನ್ನೆಲ್ಲ ಗುರುತಿಸಿ ನಮ್ಮ ನಮ್ಮನ್ನು ಸಮೇತ ಸುಮಾರು ನಾವು ಚಿಕ್ಕ ಮಕ್ಕಳಿದ್ದಾಗ, ನಮ್ಮ ತಾತಂದ್ರಿದ್ದಾಗನೂ ಇಲ್ಲಿ ಪುರಾತನ ಕಾಲದ ದೇವಸ್ಥಾನ ನಮ್ಮ ತಂದೆ ತಾಯಂದ್ರು ಸೇವೆ ಮಾಡ್ಕೊಂಡು ಬರ್ತಾಯಿದ್ರು. ನಾವು ಸೇವೆ ಮಾಡ್ಕೊಂಡು ಬಂದು ಸುಮಾರು ಒಂದು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಿಂದ ನಾವು ನಿತ್ಯ ಅನ್ನದಾನವನ್ನು ಪ್ರತಿಯೊಂದು ವರ್ಷವೂ ಶನಿವಾರಗಳಲ್ಲಿ ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಇವತ್ತೂ ಆ ಕಾರ್ಯಕ್ರಮ ನಂಬ್ಕೊಂಡಿದ್ದೀವಿ. ಬೆಳಗ್ಗೆ ಅಭಿಷೇಕ ಇತ್ತು, ಇವಾಗ ಮಹಾಮಂಗಳಾರತಿ ಎಲ್ಲ ಆಯಿತು, ಮತ್ತು ಇವಾಗ ಅನ್ನ ಸಂತರ್ಪಣೆ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ. ಸಾವಿರಾರು ಸಂಖ್ಯೆಯಲ್ಲಿ ಬಂದು ಅವರು ಅನ್ನ ತಿನ್ಕೊಂಡು ಅವರು ಏನೋ ಭಗವಂತ ನಮ್ಗೆ ಕೊಟ್ಟಿರೋ ಒಂದು ಮಟ್ಟಕ್ಕೆ ಇನ್ನು ನಮ್ಮ ಜೊತೆಲಿ ಇನ್ನು ನಮ್ಮ ಸ್ನೇಹಿತರು ಭಾಗಿಯಾಗಿ, ಮತ್ತು ಸಾಯಂಕಾಲ ಇವಾಗ ಮೂರು ಗಂಟೆಗೆ ಪಲ್ಲಕ್ಕಿನೂ ಇದೆ.
ಸುಮಾರು ಒಂದು ಏಳೆಂಟು ಊರುಗಳಲ್ಲಿ ಆ ಭಗವಂತನ ಮೆರವಣಿಗೆನೂ ಇದೆ. ಎಲ್ಲ ಭಗವಂತನ ಆಶೀರ್ವಾದ ಸಮಾಜಕ್ಕೆಲ್ಲ ಎಲ್ಲರಿಗೂ ಒಳ್ಳೇದಾಗಲಿ. ಇಲ್ಲಿಗೆ ಬರ್ತಾ ಇರೋಂಥ ಭಕ್ತಾದಿಗಳಿಗೆ ಮ ಫಸ್ಟು ಈ ನಮ್ಮ ಸಮಾಜದಲ್ಲಿ ಎಲ್ಲರಿಗೂ ಕುಂದುಕೊರತೆಗಳು ಏನಿದ್ದಾವೋ ಅವನ್ನೆಲ್ಲ ತೊಲಗಿಸಿ ಎಲ್ಲರಿಗೂ ಮನಃಶಾಂತಿ ಕೊಟ್ಟು ಒಳ್ಳೆ ರೀತಿಯಲ್ಲಿ ನಡ್ಕೊಳ್ಬೇಕಂತ ಅಂದ್ಬಿಟ್ಟು ಭಗವಂತನಲ್ಲಿ ಆಶೀರ್ವಾದ ಪಡ್ಕೊತಾ ಇದ್ದೀವಿ. ಅದೇ ಆಶೀರ್ವಾದ ಎಲ್ಲರಿಗೂ ಇರಲಿ. ತುಂಬ ಸಂತೋಷ ಆಯ್ತು ಇವತ್ತು ನಮಗಂತೂ. ಭಗವಂತನ ಇದೇ ರೀತಿ ಸಮಾಜದಲ್ಲಿ ಎಲ್ಲರನ್ನೂ ಸಂತೋಷವಾಗಿ ಇಟ್ಟಿರಲಿ ಅಂತ ಅಂದ್ಬಿಟ್ಟು ನಾನು ಈ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ ಸ್ನೇಹಿತರೆ.